ಶ್ರೀ ಗುರು ಪುಟ್ಟರಾಜ ಗುರು ವಚನ ಪ್ರಭಾ ವಚನ ವಿಶ್ಲೇಷಣೆ ಅಂತ ಹೇಳಿ ನಮಗ ವಿಶೇಷವಾಗಿ ರಾಜಲಿಂಗಪ್ಪ ಸಜ್ಜನ ಚಂದ್ರಿಕಿ ಪುಟ್ಟರಾಜ ಸೇವಾ ಸಮಿತಿ ಯಾದಗಿರಿ, ಇವರು ನಮಗ ಮೊದಲಿಂದಲೂ ಕೂಡ, ಈಗ ಅಲ್ಲ ಸರ್, ಬಹಳ ವರ್ಷದಿಂದ ನಮ್ಮ ಜೊತೆ ಅವರ ಆತ್ಮೀಯತೆ ಇದೆ. ಗಾನಯೋಗಿ ಪಂಡಿತ ಪುಟ್ಟರಾಜಪ್ಪ ಅವರು ಅಂತಂದ್ರೆ ಅವರಿಗೆ ಪಂಚಪ್ರಾಣ. ಅವರ ಒಳ್ಳೆಯ ಅದ್ಭುತವಾದಂಥ ಶಿಷ್ಯಂದರಾಗಿ ಅವರು ಈ ಒಂದು ಅವರ ಮನೆಯಲ್ಲಿ ಒಂದು ಮಕ್ಕಳಿಂದ ಹಿಡ್ಕೊಂಡು ಮೊಮ್ಮಕ್ಕಳಿಂದ ಹಿಡ್ಕೊಂಡು ನಾಮಕರಣ ಮಾಡಬೇಕಂದ್ರೆ ಪುಟ್ಟರಾಜಪ್ಪ ಅವರ ಹೆಸರು ಹೇಳಿ ಒಂದು ಮುಂದೆ ಹೆಜ್ಜೆ ಇಡ್ತಾರೆ ಅಂತ. ಇವತ್ತು ನಮ್ಮ ಜೊತೆ ನಾವು ಸಿಕ್ಕು ನಮಗೂ ಕೂಡ ಅವರ ಒಂದು ಸೇವೆನ ನಮಗೂ ಕೂಡ ಸಲ್ಲಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರು ಕಿರು ಸನ್ಮಾನ ನಮಗೆ ನೀಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಅಂತ ಆ ಒಂದು ಗಾನಯೋಗಿ ಪಂಡಿತ ಪುಟ್ಟರಾಜಪ್ಪ ಅವರ ಒಂದು ಹಾಡನ್ನ ಮೊದಲು ಹಾಡ್ತೀನಿ, ಆ ನಂತರ ಅವರು ಅದನ್ನ ಇದು ಮಾಡಿರ್ತಾರೆ. ಅವರ ಹಾಡನ್ನ ಇಲ್ಲಿ ನಿಮ್ಮ ಮುಂದೆ ಅರ್ಪಿಸ್ತಾ ಇದ್ದೀನಿ, ಕೇಳಿ. ಹಾನಗಲ್ಲ ಬೀಜ ಗುರು ಪಂಚಾಕ್ಷರ ಪರಮ ಶಿಷ್ಯ ಪುಟ್ಟರಾಜ, ನೀ ಬಾರ ನಟರಾಜ. ಪುಟ್ಟರಾಜ, ಪುಟ್ಟರಾಜ, ನೀನಿಲ್ಲದೆ ಈ ಭವವೇ ಬರಿದಾಗಿದೆ. ಹಾನಗಲ್ಲ ಬೀಜ ಗುರುಕುಮಾರೇಶ ಪಂಚಾಕ್ಷರರ ಪರಮ ಶಿಷ್ಯ ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ.
ಗುರುವೇ ಪುಟ್ಟರಾಜ, ನೀ ಬಾರೋ ರವಿ ಬೇಗ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಕಣ್ಣಿಲ್ದ ದೇವ ತ್ರಿನೇತ್ರ ಶಿವ, ಧರೆಗೆ ಬಾ, ನೀ ಧರೆಗೆ ಬಾ. ಕಣ್ಣಿಲ್ದ ದೇವ, ಕಣ್ಣಿಲ್ದ ದೇವ ತ್ರಿನೇತ್ರ ಶಿವ, ಧರೆಗೆ ಬಾ, ನೀ ಧರೆಗೆ ಬಾ. ಸ್ವರಗಳಿಗೆ ತುಂಬಿದಿ ನೀ ಜೀವ. ಸ್ವರಗಳಿಗೆ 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 ತುಂಬಿದಿ ನೀ ಜೀವ. ಸಂಗೀತ ಸಂಜೀವಿನಿ ಗುರು ಪುಟ್ಟರಾಜ, ಸಂಗೀತ ಸಂಜೀವಿನಿ ಗುರು ಪುಟ್ಟರಾಜ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ. ಗಾನ ಗಂಧರ್ವ ಸಂಗೀತ ಪರ್ವ ಹೇ ದೇವಾ ಗುರುದೇವಾ. ಗಾನ ಗಂಧರ್ವ, ಗಾನ ಗಂಧರ್ವ ಸಂಗೀತ ಪರ್ವ ಹೇ ದೇವಾ ಗುರುದೇವಾ. ಗುರುವರ್ಯ ವೀರಾಶೈವ ದೇವರ ವಸತಿ ದಂಪತಿ, ದೇವರ ವಸತಿ ದಂಪತಿ ದರೆಗಂಗ ಶಿವಯೋಗಿ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರ ನಟರಾಜ.
ಗಾನಯೋಗಿ ಪಂಡಿತ ಪುಟ್ಟರಾಜಪ್ಪವರೊಂದು ಹಾಡನ್ನ ಎಷ್ಟೋ ಅಂದ ಅನಾಥ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ತಮಗೆ ಕಣ್ಣಿದ್ರು ಕೂಡ ಜಗಕ್ಕೆಲ್ಲ ಕಣ್ಣ ಬೆಳಕಾಗಿದ್ದಂತ ಗಾನಯೋಗಿ ಪಂಡಿತ ಪುಟ್ಟರಾಜರ ಪರಮ ಶಿಷ್ಯರ ಒಂದು ಹಾಡನ್ನ ತಮಗೆಲ್ಲ ಅರ್ಪಿಸಿದ ಅಂತ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು, ನಮಸ್ಕಾರಗಳು ಮಕ್ಕಳೇ. ಭಾರತ್ ಮಾತಾ ಕಿ ಜೋರಾಗಿ ಹೇಳ್ಬೇಕು. ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಒಂದೇ ಹೇಳಿ, ಒಂದೇ ಒಂದೇ ಶಿಕ್ಷಣವೇ ಶಿಕ್ಷಣವೇ. ಎಲ್ಲರೂ ಶಿಕ್ಷಣವನ್ನು ಪಡೆದು ಶಕ್ತಿವಂತರಾಗಿ ಅಂತ ಹೇಳ್ತಾ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರೂ ವಂದಿಸಿ ನಮ್ಮ ಕಾರ್ಯಕ್ರಮ ಮಾಡ್ತಿದ್ದೀವಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ನಮ್ಮ ಕಲಿಕಾ ಒಂದು ಅದ್ರ ಜೊತೆಗೆ ಗ್ರಂಥಪಾಲಕರಿಗೆ ಸರ್ವರಿಗೂ ವಂದಿಸುತ್ತಾ ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ. ಕರಪತ್ರಗಳನ್ನ ನಿಮಗೆ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಮುಂದೆ ತೋಡಿ ಸರ್, ಅಧ್ಯಕ್ಷರು ಒಳಗೊಂಡು ಸರ್ ಇಲ್ಲಿ ಬರ್ರಿ ಸರ್. ಎಲ್ಲರಿಗೂ ಹಾಡನ್ನ ಇಲ್ಲಿ ನಿಮ್ಮ ಮುಂದೆ ಅರ್ಪಿಸ್ತಾ ಇದ್ದೀನಿ, ಕೇಳಿ. ಹಾನಗಲ್ಲ ಪಂಚಾಕ್ಷರ ಪರಮ ಶಿಷ್ಯ ಪುಟ್ಟರಾಜ ನೀ ಬಾರ ನಟರಾಜ ಪುಟ್ಟರಾಜ ಪುಟ್ಟರಾಜ ನೀನಿಲ್ಲದೆ ಈ ಭವವೇ ಬರಿದಾಗಿದೆ. ಹಾನಗಲ್ಲ ದೇಶ ಗುರುಕುಮಾರೇಶ ಪಂಚಾಕ್ಷರರ ಪರಮ ಶಿಷ್ಯರ ಗುರುವೇ ಪುಟ್ಟರಾಜ ನೀ ಬಾರ ನಟರಾಜ ಗುರುವೇ ಪುಟ್ಟರಾಜ ನೀ ಬಾರ ನಟರಾಜ. ಪಂಚಾಕ್ಷರರ ಪರಮ ಶಿಷ್ಯ ಗುರುವೇ ಪುಟ್ಟರಾಜ ನೀ ಬಾರು ನಟರಾಜ. ಅಂಧ ಅನಾಥರ ತಂದೆ ಬಾರು, ಅನಾಥ ಮಕ್ಕಳ ಕರುಣೆಯ ತೋರು. ಗುರುವೇ ಪುಟ್ಟರಾಜ, ನೀ ಬಾರೋ ರವಿತೇಜ. ಗುರುವೇ ಪುಟ್ಟರಾಜ, ನೀ ಬಾರೋ ರವಿತೇಜ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರೋ ನಟರಾಜ. ಕಣ್ಣಿಲ್ದ ದೇವ ತ್ರಿನೇತ್ರ ಶಿವ, ಧರೆಗೆ ಬಾ ನೀ ಧರೆಗೆ ಬಾ. ಕಣ್ಣಿಲ್ದ ದೇವ, ಕಣ್ಣಿಲ್ದ ದೇವ ತ್ರಿನೇತ್ರ ಶಿವ, ಧರೆಗೆ ಬಾ ನೀ ಧರೆಗೆ ಬಾ. ಸ್ವರಗಳಿಗೆ ತುಂಬಿದಿ ನೀ ಜೀವ. ಸ್ವರಗಳಿಗೆ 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 ತುಂಬಿದಿ ನೀ ಜೀವ. ಸಂಗೀತ ಸಂಜೀವಿನಿ ಗುರು ಪುಟ್ಟರಾಜ, ಸಂಗೀತ ಸಂಜೀವಿನಿ ಗುರು ಪುಟ್ಟರಾಜ. ಗುರುವೇ ಪುಟ್ಟರಾಜ, ನೀ ಬಾರು ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರು ನಟರಾಜ. ಗುರುವೇ ಪುಟ್ಟರಾಜ, ನೀ ಬಾರು ನಟರಾಜ. ಗಾನ ಗಂಧರ್ವ ಸಂಗೀತ ಪರ್ವ ಹೇ ದೇವಾ ಗುರುದೇವಾ. ಗಾನ ಗಂಧರ್ವ, ಗಾನ ಗಂಧರ್ವ ಸಂಗೀತ ಪರ್ವ ಹೇ ದೇವಾ ಗುರುದೇವಾ.
ಪುಟ್ಟರಾಜ ಗಾನಯೋಗಿ ಪಂಡಿತ ಪುಟ್ಟರಾಜಪ್ಪನವರೊಂದು ಹಾಡನ್ನ ಎಷ್ಟೋ ಅಂದ ಅನಾಥ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ತಮಗೆ ಕಣ್ಣಿದ್ರು ಕೂಡ ಜಗಕ್ಕೆಲ್ಲ ಕಣ್ಣ ಬೆಳಕಾಗಿದ್ದಂತ ಗಾನಯೋಗಿ ಪಂಡಿತ ಪುಟ್ಟರಾಜರ ಪರಮ ಶಿಷ್ಯರ ಒಂದು ಹಾಡನ್ನ ತಮಗೆಲ್ಲ ಅರ್ಪಿಸಿದ ಅಂತ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಕಾರ್ಯಕ್ರಮ ಮಾಡ್ತಾ ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು, ನಮಸ್ಕಾರಗಳು ಮಕ್ಕಳೇ. ಭಾರತ್ ಮಾತಾ ಕಿ! ಜೋರಾಗಿ ಹೇಳ್ಬೇಕು, ಭಾರತ್ ಮಾತಾ ಕಿ! ಕರ್ನಾಟಕ ಮಾತಾ ಕಿ! ಒಂದೇ ಹೇಳಿ, ಒಂದೇ, ಒಂದೇ. ಶಿಕ್ಷಣವೇ, ಶಿಕ್ಷಣವೇ. ಎಲ್ಲರೂ ಶಿಕ್ಷಣವನ್ನು ಪಡೆದು ಶಕ್ತಿವಂತರಾಗಿ ಅಂತ ಹೇಳ್ತಾ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರೂ ವಂದಿಸಿ ನಮ್ಮ ಕಾರ್ಯಕ್ರಮ ಮಾಡ್ತಿದ್ದೀವಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ನಮ್ಮ ಕಲಿಕಾ ಒಂದು ಜೊತೆಗೆ ಗ್ರಂಥಪಾಲಕರಿಗೆ, ಸರ್ವರಿಗೂ ವಂದಿಸುತ್ತಾ ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ. ಕರಪತ್ರಗಳನ್ನ ನಿಮಗೆ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಮುಂದೆ ತೋರಿ ಸರ್. ಅಧ್ಯಕ್ಷರು ಒಳಗೊಂಡು ಸರ್, ಇಲ್ಲಿ ಬರ್ರಿ ಸರ್. ಎಲ್ಲರಿಗೂ.